ವಾಟ್ ಡು ಯು ವಾಂಟ್ ಫಾರ್ ಬ್ರೇಕ್ಫಾಸ್ಟ್ ಉಪಹಾರಕ್ಕಾಗಿ ನಿಮಗೆ ಏನು ಬೇಕು ಫಿನಿಶ್ ರೈಟಿಂಗ್ ದಿಸ್ ರಿಪೋರ್ಟ್ ಟುಡೇ ಇಟ್ ಸೆಲ್ಫ್ ಹಿಂದೆ ಈ ವರದಿಯನ್ನು ಬರೆದು ಮುಗಿಸಿ ಇಟ್ ಸೀಮ್ಸ್ ಈಸ್ ಕಮ್ಮಿಂಗ್ ಟುಮಾರೋ ಅವನು ನಾಳೆ ಬರುತ್ತಾನೆ ಎಂದು ತೋರುತ್ತದೆ ರಾಜು సైట్ దట్ ఈడ్ కమ్ బరుతానే ఎందు బాయెండు ఎందరాజు గివ్ మీ హాఫ్ కేజి మైసూర్ పాక్ అర్ధ కేజి మైసూర్ పాక్ కొడి ప్లీజ్ డేక్ ఇట్ అండ్ గివ్ ఫోర్ హండ్రెడ్ రూపీస్ దయవిట్టు తో నాన్నూరు రూపాయి కొడి ఇట్స్ టూ మచ్ ప్లీజ్ రెడ్యూస్ ఏ లిటల్ ಇದು ತುಂಬ ಹೆಚ್ಚು ದಯವಿಟ್ಟು ಸ್ವಲ್ಪ ಕಡಿಮೆ ಮಾಡಿ ನೋ ಸರ್ ದ ಪ್ರೈಸ್ ಆಫ್ ಶುಗರ್ ಆ್ಯಸ್ ಗಾನ್ ಆಫ್ ಸೋ ಐ ಕ್ಯಾನ್ ಆಟ್ ಇಟ್ ಇಲ್ಲ ಸರ್ ಸಕ್ಕರೆ ಬೆಲೆ ಏರಿದೆ ಹಾಗಾಗಿ ಅದನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲ ಪ್ಲೀಸ್ ಇನ್ಕ್ರೀಸ್ ದ ಎ ಸಿ ಟೆಂಪ್ರೇಚರ್ ದಯವಿಟ್ಟು ಎ ಸಿ ತಾಪಮಾನವನ್ನು ಹೆಚ್ಚಿಸಿ ವಿಥೌಟ್ ಎ ಸಿ ಐ ಕೆನಾಟ್ ಸ್ಟೇ ಎವೆನ್ ಫಾರ್ ಎ ಮಿನಿಟ್ ಎ ಸಿ ಇಲ್ಲದೆ ಒಂದು ನಿಮಿಷ ಕೂಡ ಇರಲು ಸಾಧ್ಯವಿಲ್ಲ ಹೌ ಮಚ್ ಡಸ್ ಎ ನ್ಯೂ ಫೋನ್ ಕಾಸ್ಟ್ ಹೊಸ ಫೋನಿಗೆ ಎಷ್ಟು ವೆಚ್ಚವಾಗುತ್ತದೆ ವಾಟ್ ಆ್ಯಪನ್ ಟು ದ ಓಲ್ಡ್ ಫೋನ್ ಹಳೆಯ ಫೋನು ಏನಾಯಿತು